ಎಲ್ಲರಿಗೂ ನಮಸ್ಕಾರ ರೀ. ನೀವೀಗ ನೋಡತ್ತಿರ್ಬೋದು, ಇದು ಒಂದು ಪಲ್ಯ ರೆಸಿಪಿ ಐತಿ. ಈ ಪಲ್ಯ ರೆಸಿಪಿ ಕೇವಲ 10 ನಿಮಿಷದೊಳಗೆ ಮಸ್ತಂಗೆ ಮಾಡ್ಬೋದು. ಈ ರೆಸಿಪಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಐತಿ. ಪ್ರತಿಯೊಂದು ಮನೆಯೊಳಗೂ ವಾರದಾಗ ಒಂದು ಸಲ ರೀ ಈ ಪಲ್ಯ ಇದ್ದೇ ಇರ್ತೈತಿ. ಬಾಜುಕೊಂದು ಹೀರಿಕಾಯಿ ನೋಡಿದ ಕೂಡಲೇ ನಿಮ್ಗೆ ಅರ್ಥ ಆಗಿರ್ಬೋದು ಈ ಪಲ್ಯ ಎದರದೈತಿ ಅಂತೇಳಿ. ಈ ಪಲ್ಯ ಭಾಳ ಅಂದ್ರೆ ಭಾಳ ಮಸ್ತ್ ಆಕ್ಕತಿ, ಎಲ್ಲದಕ್ಕೂ ಹೊಂದುವಂಥ ರೆಸಿಪಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ಒಂದು ಎರಡು ಎಳೆಯುವ ಹೀರಿಕಾಯಿ ತೊಗೊಂಡೇವ್ರಿ. ಹೀರಿಕಾಯಿ ಆದ ಕೂಡಲೇ ಇದಕ್ಕೆ ಒಂದು ಕಪ್ ಆಗುವಷ್ಟು ಶೇಂಗಾ ಕಾಳು ತೊಗೊಂಡೀವಿ. ಒಂದೆರಡು ಚಮಚೆ ಬಿಳಿ ಎಳ್ಳು, ತಿನ್ನೋ ಎಳ್ಳು ಅಂತಾರಲ್ಲ, ಅದನ್ನು ಎಳ್ಳು ತೊಗೊಂಡಿವಿ. ಆಮೇಲೆ ಹುಚ್ಚೆಳ್ಳ, ಗುರೆಳ್ಳ ಅಂತಾರೆ ನಮ್ಮ ಕಡೆ, ಕರಿ ಎಳ್ಳು ಅಂತಾರೆ, ಅದನ್ನು ತೊಗೊಂಡಿವಿ. ಒಂದೆರಡು ಉಳ್ಳಾಗಡ್ಡಿ, ಒಂದೆರಡೆಂಟು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಟೊಮೆಟೊ ಅಷ್ಟು ಎಲ್ಲ ಕಟ್ ಮಾಡಿ ಇಟ್ಕೊಂಡೇವ್ರಿ. ಈಗ ಹೀರಿಕಾಯಿ ಮೇಲಿಂದ ಅದು ದೇಟ್ ಇರ್ತೈತಲ್ಲ, ಆ ದೇಟ ಅದನ್ನೆಲ್ಲ ಹಿಂಗೆ ತೆಗೆದು ಬಿಡೋದು ನೋಡ್ರಿ. ಒಂದು ಸ್ಲೈಸರ್ ತೊಗೊಂಡ ಹಿಂಗೆ ಮೇಲಿಂದೆಲ್ಲ ಕೆದರಿ ತೆಗೆದು ಬಿಡೋದ್ರಿ. ಸ್ಲೈಸರ್ ತೊಗೋರಿ, ಇಲ್ಲಂದ್ರೆ ನಿಮ್ಮ ಕಡೆ ವಾಟಿ ಇರ್ತೈತಲ್ಲ, ವಾಟಿದಿಂದ ಹಿಂಗೆ ಕೆದರಿದ್ರೆ ಮ್ಯಾಲಿಂದ ನಾರಿನ ಅಂಶ ಏನು ಇರ್ತೈತಲ್ಲ ಎಲ್ಲ ಹೋಕತಿ. ಚಾಕು ತೊಗೊಂಡ ಹಿಂಗೆ ಕಟ್ ಮಾಡ್ಕೊಂಬಿಡ್ರಿ. 1-1.5 ಇಂಚ್ ಆಗುವಷ್ಟು ಹಿಂಗೆ ಕಟ್ ಮಾಡಿ ನಾಲ್ಕು ಕಡೆ ಸೀಳಿ ಬಿಡ್ರಿ. ಈಸಿಯಾಗಿ ಹಿಂಗೆ ನಾಲ್ಕು ಕಡೆ ಸೀಳಿ ಕರೆಕ್ಟಾಗಿ ನೋಡ್ರಿ. ಆಮೇಲೆ ಆ ಕಡೆ ಈ ಕಡೆ ಕಟ್ ಮಾಡಿದಾಗ ಒಂದು ಸ್ವಲ್ಪ ಬಾಯಲ್ಲಿ ಕಡ್ದು ನೋಡ್ರಿ, ಒಂದೊಂದು ಕಹಿ ಇರ್ತಾವೆ. ಅದಕ್ಕೆ ಎರಡು ಕಡೆ ತುದಿ ಒಂದು ಸ್ವಲ್ಪ ಕಚ್ಚಿ ನೋಡ್ರಿ. ಕಹಿ ಬತ್ತಂದ್ರೆ ತೆಗೆದು ಬಿಡ್ರಿ, ಕಹಿ ಇರಲಿಲ್ಲ ಅಂದ್ರೆ ಹಾಕ್ರಿ. ಯಾಕಂದ್ರೆ ಈ ಹೀರೆಕಾಯಿ ಸೌತೆಕಾಯಿ ಕಹಿ ಅಂಶ ಇರ್ತಾವೆ, ಅದ್ರ ಸಲುವಾಗಿ ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ಬೇಕ್ರಿ ಅದನ್ನು. ಈಗ ಎಲ್ಲ ಕಟ್ ಮಾಡಿ ಇಟ್ಕೊಂಡಿವಿ. ಈ ಟೈಪ್ ಕಟ್ ಮಾಡಿ ಇಟ್ಕೊಂಡು ನಾವೀಗ ಒಗ್ಗರಣೆ ರೆಡಿ ಮಾಡೋಣ್ರಿ. ಶೇಂಗಾ ಕಾಳು ಇತ್ತಲ್ಲ, ಆ ಶೇಂಗಾ ಕಾಳು ಚಲೋದಂಗೆ ಕಪ್ಪು ಚಿಕ್ಕೆ ಬರ್ಬೇಕ್ರಿ. ಕಪ್ಪು ಚಿಕ್ಕೆ ಬತ್ತಂದ್ರೆ ಮ್ಯಾಲಿಂದ ಸಿಪ್ಪೆ ಭಾಳ ಚಂದ ಸುಲಿತೈತ್ರಿ ಅದು. ಈಗ ಶೇಂಗಾ ಕಾಳು ಹುರ್ಕೊಂಡಿವಿ, ನೀವು ನೋಡ್ತಿರ್ಬೋದು ಕಪ್ಪು ಚಿಕ್ಕೆ ಅಲ್ಲಿ ಕಾಣ್ಸಕತ್ತಾವ, ಒಂದೊಂದು ಸಿಪ್ಪೆನೂ ಸಿಡ್ದಾವ. ಈಗ ಗುರೆಳ್ಳಿತ್ತಲ್ಲ, ಗುರೆಳ್ಳನ್ನು ಬೆಚ್ಚಗೆ ಮಾಡಿ ತೆಗೆದು ಬಿಡೋದ್ರಿ. ಇವು ಚಟಪಟ ಅಂತಾವ್ರಿ, ಯಾಕಂದ್ರೆ ಈಗ ನಮ್ಮದು ಕಡಾಯಿ ಕಾದದ್ದೈತಿ, ಚಟಪಟ ಅನ್ನತ್ತವ. ಈಗ ಅದನ್ನು ತೆಗೆದು ಬಿಡೋದ್ರಿ. ಈಗ ನೋಡ್ರಿ, ಶೇಂಗಾ ಕಾಳು ಆಯಿತು, ಗುರೆಳ್ಳಾಯ್ತು. ಈಗ ಆ ಬಿಳಿ ಎಳ್ಳಿತ್ತಲ್ಲ, ತಿನ್ನೋ ಎಳ್ಳ, ಅದನ್ನು ಸ್ವಲ್ಪ ಬೆಚ್ಚ ಮಾಡ್ಕೊಂಬಿಡೋದ್ರಿ. ನೋಡ್ರಿ ಅಲ್ಲೇ ಡ್ಯಾನ್ಸ್ ಮಾಡತ್ತಾವ ನೋಡ್ರಿ ಅವು. ಚಟಪಟ ಹಿಂಗೆ ಅಂದ ಕೂಡಲೇ ಸ್ವಲ್ಪ ಹಿಂಗೆ ಕೈಯಾಡಿಸಿ ತೆಗೆದು ಬಿಡೋದ್ರಿ. ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತಿ. ಶೇಂಗಾ ಕಾಳು, ಗುರೆಳ್ಳ, ಆಮೇಲೆ ಬಿಳಿ ಎಳ್ಳ. ಇಷ್ಟಾದ ಕೂಡಲೇ ಹಸಿ ಮೆಣಸಿನ್ಕಾಯಿ ಒಂದು 7-8 ತೊಗೊಂಡಿದ್ವಲ್ಲ, ಅದಕ್ಕೆ ಒಂದು ಸ್ವಲ್ಪ ಒಂದು ಚಿಟಿಕೆ ಎಣ್ಣೆ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಂಬಿಡೋರಿ. ಬಿಸಿ ಹೆಂಗಪ್ಪ ಅಂತಂದ್ರೆ ಅವ ಅಲ್ಲಲ್ಲೇ ಅಲ್ಲಲ್ಲೇ ಬಿಳಿ ಚಿಕ್ಕಿ ಬರತ್ತ ನೋಡ್ರಿ. ಹಿಂಗೆ ಬಿಳಿ ಚಿಕ್ಕಿ ಬರೋ ತನಕ ಇದನ್ನು ಹುರ್ಕೊಂಡ್ಬಿಡೋದ್ರಿ. ಇದಕ್ಕೆ ಒಂದು 4-5 ಬೆಳ್ಳುಳ್ಳಿ ಹೆಸಳ, ಒಂದು 4-5 ಕರಿಬೇವಿನ ಎಲೆ ಇಷ್ಟು ಹಾಕಿ ಇದನ್ನು ಬಿಸಿ ಮಾಡ್ಕೊಂಬಿಡೋದು. ಇದ್ರದ ರುಚಿ ಭಾಳ ಚಲೋ ಬರ್ತೈತೆ ರೀ. ಹಿಂಗೆ ಎಲ್ಲ ನಾವು ಒಂದೊಂದು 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 ಮಸಾಲೆ ಪದಾರ್ಥಗಳನ್ನು ಹುರಿದಿಟ್ಕೊಂಡು ಈಗ ನಾವು ಅದನ್ನು ಮಿಕ್ಸಿಗೆ ಹಚ್ಚವ್ರದವ್ರಿ. ಮಿಕ್ಸಿ ಜಾರದೊಳಗೆ ಅಷ್ಟು ಎಲ್ಲ ಹಾಕಿ ಅದನ್ನು ಚಂದಂಗೆ ರುಬ್ಕೊಂಬಿಡೋದ್ರಿ. ಈಗ ನಾವು ಅದಕ್ಕೆ ಕೆಂಪು ಖಾರ ಹಾಕಂಗಿಲ್ಲ ರೀ. ಈಗೇನು ಹಸಿ ಮೆಣಸಿನ್ಕಾಯಿ ಐತಲ್ಲ, ಹಸಿ ಮೆಣಸಿನ್ಕಾಯಿ ಖಾರನ ನಾವು ರೆಡಿ ಮಾಡೋರ್ದ್ವಿ. ಈಗ ಕೊತ್ತಂಬರಿ ಹಾಕಿಬಿಟ್ಟು ನೋಡ್ರಿ. ಕೊತ್ತಂಬರಿ ಹಾಕಿ ಚಲೋದಂಗೆ ನೈಸ್ ಮಾಡಿಬಿಡೋದ್ರಿ. ಕರೆಕ್ಟಾಗಿ ಸ್ವಲ್ಪ ನೀರು ಹಾಕಿ ಹಿಂಗೆ ಪೇಸ್ಟ್ ಮಾಡ್ಕೊಂಬಿಡೋದ್ರಿ. ಪೇಸ್ಟ್ ಆದ ಕೂಡಲೇ ಅದ ಕಡಾಯದೊಳಗೆ ಒಂದು ದೊಡ್ಡ ಚಮಚೆ ಎಣ್ಣೆ ಹಾಕಿ ಜೀರಿಗೆ, ಜೀರಿಗೆ ಆದ ಕೂಡಲೇ ಸಾಸಿವೆ, ಇವೆರಡೂ ಚಟಪಟ ಅಂದ ಕೂಡಲೇ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಆದ ಕೂಡಲೇ ಉಳ್ಳಾಗಡ್ಡಿ ಹಾಕಿಬಿಡೋದ್ರಿ. ಉಳ್ಳಾಗಡ್ಡಿ ಬಂಗಾರದ ಬಣ್ಣ ಬರೋ ತನಕ ಬೇಯಿಸೋದ್ರಿ. ಅಂದ್ರೆ ಉಳ್ಳಾಗಡ್ಡಿ ಮೆತ್ತಗೆ ಭಾಳ ಚಲೋ ಆಗ್ತಾವೆ. ಉಳ್ಳಾಗಡ್ಡಿ ಅರ್ಧಂಬರ್ಧ ಬೇಯಿಸ್ಬೇಡ್ರಿ. ಉಳ್ಳಾಗಡ್ಡಿ ಅರ್ಧ ಬೇದ ನಂತರ ಟೊಮೆಟೊ ಹಾಕ್ರಿ. ಟೊಮೆಟೊ ಬೇಯೋ ತನಕ ಉಳ್ಳಾಗಡ್ಡಿ ಪರ್ಫೆಕ್ಟಾಗಿ ಬೇಯ್ತಾವೆ. ಹಿಂಗೆ ನೀವು ಒಗ್ಗರಣೆ ಜರ ಮಾಡ್ರಿ ಅಂದ್ರೆ ಅಡುಗೆ ಭಾಳ ಅಂದ್ರೆ ಭಾಳ ರುಚಿಕಟ್ಟಾಕೈತಿ. ಈಗ ನಾವು ಅದಕ್ಕೆ ಒಂದು ಅರ್ಧ ಚಮಚೆ ಅರಿಶಿನ ಪುಡಿ ಹಾಕಿದ್ರಿ. ಅರಿಶಿನ ಪುಡಿ ಹಾಕ್ತಂದ್ರೆ ಅಡುಗೆ ಕಲರ್ ಭಾಳ ಚಲೋ ಬರ್ತೈತಿ, ರುಚಿ ಚಲೋ ಕೊಡ್ತೈತಿ. ಈಗ ನಾವು ಹೀರಿಕಾಯಿ ಕಟ್ ಮಾಡಿ ಇಟ್ಟಿದ್ವಲ್ಲ, ಅದನ್ನೆಲ್ಲ ಒಗ್ಗರಣೆಗೆ ಹಾಕಿಬಿಟ್ಟು ನೋಡ್ರಿ. ಒಗ್ಗರಣೆಗೆ ಹಾಕಿ ಅವನು ಸ್ವಲ್ಪ ಈ ಒಗ್ಗರಣೆ ಜೊತೆ ಬಾಡಿಸ್ಕೊಂಬಿಡೋದ್ರಿ, ಸ್ವಲ್ಪ ಮೆತ್ತಗಾಗ್ತಾವ. ಈಗ ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಕತ್ತೀವಿ ನೋಡ್ರಿ. ಈಗ 1 ಇಂಚ ಅಂದ್ರೆ ಒಂದೆರಡು ಬೊಟ್ಟ ಹುಣಸೆ ಹಣ್ಣು ಹಾಕಿಬಿಟ್ಟವ್ರಿ. ಹುಣಸೆ ಹಣ್ಣು ಹಾಕ್ತಂದ್ರೆ ಹುಳಿ ಹುಳಿ ಸ್ವಲ್ಪ ಸಿಹಿ ಸಿಹಿ ಭಾಳ ರುಚಿ ಚಲೋ ಕೊಡ್ತೈತಿ. ಹುಣಸೆ ಹಣ್ಣು ಹಾಕೋದು ಮರಿಬೇಡ್ರಿ. ಈಗ ನಾವು ಲಿಡ್ ಮುಚ್ಚಿ ಒಂದು 5 ನಿಮಿಷ ಬಿಟ್ಟೇವ್ರಿ. ಕರೆಕ್ಟಾಗಿ ಇವ ಹೀರಿಕಾಯಿ ಎಲ್ಲ ಮೆತ್ತಗಾಗ್ಯಾವ. ಈಗ ನಾವು ಅದಕ್ಕೆ ಬೆಲ್ಲ ಹಾಕಿದ್ವು ನೋಡ್ರಿ. ಬೆಲ್ಲ ಯಾಕೆ ಹಾಕಿದಪ್ಪ ಅಂತಂದ್ರೆ ಇದೇ ಈಗ ನಾವು ಹುಣಸೆ ಹಣ್ಣು ಹಾಕಿದ್ದು, ಈಗ ಬೆಲ್ಲ ಹಾಕಿದ್ದು. ಹುಣಸೆ ಬೆಲ್ಲ ಇತ್ತಂದ್ರೆ ಅಡುಗೆ ಭಾಳ ಅಂದ್ರೆ ಭಾಳ ಸೂಪರ್ ಆಕೈತ್ರಿ. ಈಗ ನಾವು ರುಬ್ಬಿಟ್ಟುಕೊಂಡಂಥ ಮಸಾಲೆ ಇತ್ತಲ್ಲ, ಮಸಾಲೆ ಎಲ್ಲ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಎಣ್ಣೆಗಾಯಿ ಬದನೆಕಾಯಿ ಅಂತ, ಎಣ್ಣೆಗಾಯಿ ಹೀರಿಕಾಯಿನೂ ಅಂತಾರೆ. ಎಣ್ಣೆಗಾಯಿ ಬದನೆಕಾಯಿ ಯಾವ ಟೈಪ್ ಮಾಡ್ತಾರಲ್ಲ, ಎಣ್ಣೆಗಾಯಿ ಹೀರಿಕಾಯಿನೂ ಅದೇ ಟೈಪ ಮಾಡ್ಬೇಕ್ರಿ. ಈ ಹಸಿ ಮೆಣಸಿನಕಾಯಿ ನಾವು ರುಬ್ಕೊಂಡು ಹಾಕಿದ್ವು ಅಂದ್ರೆ ಇದು ಒಂದು ಥರ ಬೇರೆ ಆಕತ್ರಿ.
ನಾವು ಅದ್ರೊಳಗೆ ತುಂಬಿಲ್ಲ, ಆದ್ರೆ ಮಸಾಲೆ ಇದ್ರೊಳಗನ ಹಾಕಿದ್ದೀವಿ. ನಮ್ಮ ಹೀರಿಕಾಯಿ ರೆಡಿ ಆಗೈತಿ. ಸರ್ವಿಂಗ್ ಬೌಲ್ ಒಳಗೆ ನಾವು ಸರ್ವ್ ಮಾಡ್ಕೊಂಡೀವಿ. ಈಗ ಅದನ್ನು ರೊಟ್ಟಿ, ಚಪಾತಿ, ಪೂರಿ, ದೋಸೆ ಜೊತೆ ಟೇಸ್ಟ್ ಮಾಡಿರಿ. ನಾನು ಮಾಡ್ತೀನಿ. ಮತ್ತು ಈ ನಮ್ಮ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಾನಿಲ್ದ, ಬೆಲ್ ಗಂಟೆ ಹೊಡ್ಯಾನಿಲ್ದ ಯಾರು ವಿಡಿಯೋ ನೋಡತ್ತಿರಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಹೊಡೆದ ಹೋಗ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಾನಿಲ್ದ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.